ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಏರ್ಪೋರ್ಟ್ದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ SLC, PUC ಹಾಗೂ ಡಿಗ್ರಿ, Diploma ಪಾಸ್ ಆದವರಿಗೆ ಡ್ರೈವರ್ ಸೇರಿದಂತೆ ವಿವಿಧ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಇರಬೇಕು ಹಾಗೂ ಸ್ಯಾಲ್ರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ ಸರ್ಕಾರಿ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು ಏರ್ಪೋರ್ಟ್ ಸರ್ವಿಸ್ ಲಿಮಿಟೆಡ್ ಆಫೀಸಲ್ಲಿ ಕಡೆ ಬಂದಂಥ ನೋಟಿಫಿಕೇಶನ್ ಆಗಿದೆ. ಇಲ್ಲಿ ನೋಟಿಫಿಕೇಶನ್ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಅಪ್ಲಿಕೇಶನ್ ಫಾರ್ಮು ಮತ್ತು ಎಷ್ಟು ಹುದ್ದೆ ಖಾಲಿವೆ ಏನಂತ ಮಾಹಿತಿ ಕೊಟ್ಟಿದ್ದಾರೆ. ಇದು ಪ್ರಕಟವಾದ ದಿನಾಂಕ 10/8/2024 ಆಗಿರುತ್ತದೆ. ಆಮೇಲೆ ಇಲ್ಲಿ ಡೇಟ್ ನೋಡ್ಬೋದು ನೀವು. Requirement exercise at the Jammu airport ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಕೊಟ್ಟಿದ್ದಾರೆ, ಸ್ಟೇಷನ್ನು ಮತ್ತು ನಂಬರ್ ಆಫ್ ವೇಕೆನ್ಸಿ ಕೊಟ್ಟಿದ್ದಾರೆ. ಡ್ಯೂಟಿ ಆಫೀಸರು ಒಂದು ಪೋಸ್ಟ್ ಖಾಲಿ ಇದೆ. ಜೂನಿಯರ್ ಆಫೀಸರ್ ಕಸ್ಟಮರ್ ಸರ್ವಿಸ್ ಒಂದು ಹುದ್ದೆ ಖಾಲಿ ಇದೆ. ಕಸ್ಟಮರ್ ಸರ್ವಿಸ್ ಎಕ್ಸಿಕ್ಯೂಟಿವ್ 10 ಹುದ್ದೆ ಖಾಲಿವೆ. ಯುಟಿಲಿಟಿ ಏಜೆಂಟ್ ರ್ಯಾಂಪ್ ಡ್ರೈವರ್ 4 ಹುದ್ದೆ ಖಾಲಿವೆ. ಆಮೇಲೆ ಹ್ಯಾಂಡಿಮ್ಯಾನು Handywoman 7 ಪೋಸ್ಟು ಮತ್ತು 6 ಪೋಸ್ಟ್ ಈ ರೀತಿ ಹುದ್ದೆ ಖಾಲಿ ಎಂದು ಕೊಟ್ಟಿದ್ದಾರೆ. ಇದು ಏರ್ಪೋರ್ಟ್ ಸರ್ವಿಸ್ ಲಿಮಿಟೆಡ್ ನೇಮಕಾತಿ ಆಗಿರುತ್ತೆ ಕೊಟ್ಟಿದ್ದಾರೆ. ಇಂಡಿಯಾದ ಪುರುಷ ಮತ್ತು ಮಹಿಳೆಯರಿಗೆ ಹುದ್ದೆಗೆ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಜಮ್ಮು ಮತ್ತು ಜಮ್ಮು ಏರ್ಪೋರ್ಟ್ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇದು ಟರ್ಮ್ ಕಾಂಟ್ರಾಕ್ಟ್ 3 ಇಯರ್ಸ್, ಅಂದರೆ 3 ವರ್ಷ ಕಾಂಟ್ರಾಕ್ಟ್ ಮಾಡಿರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಇಲ್ಲಿ ಕೆಳಗಡೆ ಡೀಟೇಲ್ಸ್ ಮಾಹಿತಿ ಕೊಟ್ಟಿದ್ದಾರೆ. ವಿಷನ್ ಕೊಟ್ಟಿದ್ದಾರೆ, ಮಿಷನ್ನು, ಪ್ರೊಸೆಸ್ಸು, ಪೀಪಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಇದು ಸುಮಾರು 22, 20 ಪೇಜ್ PDF ಇದೆ. ಇಲ್ಲಿ ಮೊದಲೇ ನೋಡ್ಬೋದು, ಪೊಸಿಷನ್ ಕೊಟ್ಟಿದ್ದಾರೆ, ಕ್ವಾಲಿಫಿಕೇಷನು ಮತ್ತು ಎಕ್ಸ್ಪೀರಿಯನ್ಸು, ಸ್ಯಾಲ್ರಿ ಮತ್ತು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ Duty Officer-Passenger ಹುದ್ದೆಗಳಾಗಿವೆ. ಇದಕ್ಕೆ ಗ್ರ್ಯಾಜುಯೇಟಿ ಅಂತ ಡಿಗ್ರಿ ಪಾಸ್ ಆದರೂ ಅಪ್ಲೈ ಮಾಡೋಕ್ಕಾಗುತ್ತೆ. 12 ಇಯರ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. Experience in passenger handling functions, ಅಂದರೆ ಎಕ್ಸ್ಪೀರಿಯನ್ಸ್ ಪ್ಯಾಸೆಂಜರ್ ಹ್ಯಾಂಡಲಿಂಗ್ ಮಾಡೋದು ನಾಲೆಜ್ ಇರಬೇಕಂತ ಕೊಟ್ಟಿದ್ದಾರೆ. ಏರ್ಲೈನ್ ಏರ್ಪೋರ್ಟಲ್ಲಿರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ. ಎಕ್ಸ್ಪೀರಿಯನ್ಸ್ ಇರಬೇಕು. ಇವರು ಸ್ಯಾಲ್ರಿ ಬಂದ್ಬಿಟ್ಟು 32,000 ರೂಪಾಯಿ Per Month ಇರುತ್ತೆ. 50 ವರ್ಷದವರೆಗೆ ವಯೋಮಿತಿ ಕೊಟ್ಟಿದ್ದಾರೆ. ಅದರಲ್ಲಿ nature of duty, job function, ಯಾವ ರೀತಿ ಕೆಲಸ ಮಾಡ್ಬೇಕಂತ ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನ. ಹಾಗೆ ನೆಕ್ಸ್ಟ್ ಬಂದರೆ ಇಲ್ಲಿ ನೆಕ್ಸ್ಟ್ ಉದ್ಯೋಗ ಬಂದ್ಬಿಟ್ಟು ಜೂನಿಯರ್ ಆಫೀಸರ್ ಕಸ್ಟಮರ್ ಸರ್ವಿಸ್ ಒಂದು ಹುದ್ದೆ, ಎರಡು ಹುದ್ದೆ ಖಾಲಿವೆ. ಇವರು graduate from recognised university under 10+2+3 10 ಆಗಿರಬೇಕು. 9 ಇಯರ್ಸ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಆಮೇಲೆ ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು 29,760 ರೂಪಾಯಿ ಇರುತ್ತೆ. ಜನರಲ್ದವರಿಗೆ ವಯೋಮಿತಿ 37 ಇದೆ. OBC ಅವರಿಗೆ 3 ವರ್ಷ ಸಡಿಲಿಕೆ ಕೊಟ್ಟಿದ್ದಾರೆ. SC ST ಅವರಿಗೆ 5 ವರ್ಷ ಸಡಿಲಿಕೆ ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಇಲ್ಲಿ ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಅದನ್ನೆಲ್ಲ ಓದ್ಕೊಳ್ಳಿ.
ಆಮೇಲೆ ನೆಕ್ಸ್ಟ್ ಬಂದು ಕಸ್ಟಮರ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಹುದ್ದೆಗಳಾಗಿವೆ. ಮೂರು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಗ್ರಾಜ್ಯುಯೇಟಿ ಆಗಿರಬೇಕು, ಅಂಡರ್ 10+2+3 ಪ್ಯಾಟರ್ನಲ್ಲಿ ಪಾಸ್ ಆಗಿರಬೇಕು. Preference will be given candidate having airline GHA cargo airline ticketing experience ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇವರಿಗೆ Salary ₹24,960 ಇರುತ್ತದೆ. ಈ ಜನರಲ್ವರಿಗೆ ಏಜ್ 28 ಇದೆ, OBC ಅವರಿಗೆ 3 ವರ್ಷ ಸಡಿಲಿಕೆ ಇದೆ. ಆಮೇಲೆ SC ST ಅವರಿಗೆ 5 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಇನ್ನು good command over spoken write English Hindi ಮತ್ತು ಓದಲು ಮತ್ತು ಮಾತಾಡಲು ಬರಬೇಕಂತ ಕೊಟ್ಟಿದ್ದಾರೆ. ಈ ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ ಇಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು utility agent cum ramp driver ಹುದ್ದೆಗಳಾಗಿವೆ. ಇದಕ್ಕೆ SSLC pass ಆಗಿರ್ಬೇಕು, ಈಕ್ವಲ್ ಆದರೂ ನಡೆಯುತ್ತೆ. Must carry original valid driving licence, HMV licence ಇದ್ದರೆ ಅದಕ್ಕೆ, ಇದು ಡ್ರೈವರ್ ಹುದ್ದೆ ಆಗಿದೆ. HMV licence ಇದ್ದರೆ ಅದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. At the time of appearing the for trade test ಕೊಟ್ಟಿದ್ದಾರೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು ₹21,270 ಇರುತ್ತೆ. ಜನರಲ್ದವರಿಗೆ 28 ವರ್ಷ, OBC ಅವರಿಗೆ ಮತ್ತು 3 ವರ್ಷ ಇರುತ್ತದೆ. SC ST ಅವರಿಗೆ 5 ವರ್ಷ ಸಲಿಗೆ ಕೊಟ್ಟಿರ್ತಾರೆ. ಇದು ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಏನೇನು ಕೆಲಸ ಮಾಡ್ಬೇಕಂತಾರೆ ಇಲ್ಲಿ. Mainly drive the heavy vehicle, tractor, bus, ground service equipment upon training and also ಅಂತ ಕೊಟ್ಟಿದ್ದಾರೆ. ಈ ರೀತಿ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. HMV licence ಇರಬೇಕಂತ ಕೊಟ್ಟಿದ್ದಾರೆ. ಹೆವಿ ಬ್ಯಾಚ್ ಲೈಸೆನ್ಸ್ ಇದ್ದರೆ ಅದಕ್ಕೆ ಅಪ್ಲೈ ಮಾಡ್ಬೋದು. ಆಮೇಲೆ Handyman, Handywoman ಹುದ್ದೆಗಳ ಐದು ಹುದ್ದೆ ಕೊಟ್ಟಿದ್ದಾರೆ. ಇವರು ಕೂಡ SLC pass ಆಗೋದಕ್ಕೆ ಪುರುಷ ಮತ್ತು ಮಹಿಳೆಯರು ಕೂಡ ಅಪ್ಲೈ ಮಾಡ್ಬೋದಾಗಿದೆ. ಇವರಿಗೆ ಸ್ಯಾಲ್ರಿ ಬಂದ್ಬಿಟ್ಟು 18,840ರಿಂದ ಸ್ಯಾಲ್ರಿ ಇರುತ್ತೆ. ಜನರಲ್ವರಿಗೆ 28 ವರ್ಷವಿದೆ, OBC ಅವರಿಗೆ 3 ವರ್ಷ, SC ST ಅವರಿಗೆ 5 ವರ್ಷ ಸಲ್ಲಿಕೆ ಕೊಟ್ಟಿದ್ದಾರೆ. ಇವರು ಕೂಡ ಇಲ್ಲಿ ಜಾಬ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ, ಏನು ಕೆಲಸ ಮಾಡಬೇಕಂತ. ಹಾಗೆ ಇಲ್ಲಿ how to apply, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಅರ್ಜಿಯನ್ನು ತಾವು ಅಪ್ಲೈ ಮೂಲಕ ಕಳಿಸಬೇಕಾಗಿರುತ್ತದೆ. ಈ ಎಲ್ಲವನ್ನು ಓದ್ಕೊಂಡು ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಜನರಲ್ ಕೆಲವೊಂದು ಕಂಡೀಷನ್ಸ್ ಕೊಟ್ಟಿದ್ದಾರೆ, ಅದನ್ನು ಕೂಡ ಓದ್ಕೊಳ್ಳಿ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಅಪ್ಲಿಕೇಶನ್ ಫಾರ್ಮ್ ಕೊಟ್ಟಿದ್ದಾರೆ. ಇಲ್ಲಿ ಏರ್ಪೋರ್ಟ್ ಸರ್ವಿಸ್ ಲಿಮಿಟೆಡ್ ಅಂತ ಕೊಟ್ಟಿದ್ದಾರೆ. A direct recruitment and no agency institute involve ಅಂತ ಕೊಟ್ಟಿದ್ದಾರೆ. ಒಂದು ನೇರವಾಗಿ ನೇರ ನೇಮಕಾತಿ ಆಗಿರುತ್ತದೆ. ಇಲ್ಲಿ ಅಡ್ವರ್ಟೈಸ್ ನಂಬರ್ ಕೊಟ್ಟಿದ್ದಾರೆ, ಆಗಸ್ಟ್ 2024 ಅಂತ. ಇದು ಆಫೀಸ್ ಯೂಸ್ ಆಗಿರ್ತದೆ ಮೇಲಿನ ಕಾಲಮು. ಇಲ್ಲಿ ಕೆಳಗಡೆ ಫಾರ್ಮೇಟ್ ಆಫ್ ಅಪ್ಲಿಕೇಶನ್ ಅಂತ ಕೊಟ್ಟಿದ್ದಾರೆ. ಇಲ್ಲೊಂದು ಫೋಟೋ ನೀವು ಅಟ್ಯಾಚ್ ಮಾಡಬೇಕಾಗುತ್ತೆ. ನೀವು ಅರ್ಜಿ ಕಳಿಸಬೇಕಾಗಿದ್ದು ಅಡ್ರೆಸ್ಸು ಇದಾಗಿರ್ತದೆ. ಟು ಅಂತ ಕೊಟ್ಟಿದ್ದಾರೆ. To incharge HR department, AI Airport Service Limited, formerly known Air India Air Transport Service Limited ಅಂತ ಕೊಟ್ಟಿದ್ದಾರೆ. Second floor, GS building, Air India complex, Terminal 2, IGI Airport, New Delhi 110037. ಇದು ಪಿನ್ ಕೋಡ್ ಆಗಿರುತ್ತೆ. ಈ ಅಡ್ರೆಸ್ಗೆ ನೀವು ಅರ್ಜಿಯನ್ನು ಪೋಸ್ಟ್ ಮೂಲಕ ಕಳಿಸಬೇಕಾಗಿರುತ್ತದೆ. ಆಮೇಲೆ ಪೊಸಿಷನ್ ಅಪ್ಲೈಡ್ ಫಾರ್, ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡಿದ್ರೆ ಇಲ್ಲಿ ಡ್ರೈವರ್ ಇದ್ದರೆ ಡ್ರೈವರ್ ಅಂತ ಬರಬೇಕಾಗತ್ತೆ, ಪೋಸ್ಟ್ ಹೆಸರು ಬರಬೇಕಾಗತ್ತೆ. ಸೆಲೆಕ್ಟ್ ಸ್ಟೇಷನ್ ಜಮ್ಮು ಅಂತ ಕೊಟ್ಟಿದ್ದಾರೆ. ಇಲ್ಲಿ whether Their employment exchange ಕೊಟ್ಟಿದ್ದಾರೆ. ಎಸ್ ಇದ್ರೆ ಎಸ್ ಹಾಕಿ, ನೋ ಹಾಕಿ. ಅಟ್ಯಾಚ್ ಅಂತ ಡಾಕ್ಯುಮೆಂಟ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮು, ಮಿಡಲ್ ನೇಮು, ಸರ್ನೇಮ್ ಹಾಕಬೇಕಾಗುತ್ತೆ. ಫಾದರ್ ನೇಮು, ನಿಮ್ಮ ಡೇಟ್ ಆಫ್ ಬರ್ತು, ಪ್ಲೇಸು ಮತ್ತು ಸ್ಟೇಟು ಬರ್ತು ಹಾಕಬೇಕಾಗುತ್ತೆ ಇಲ್ಲಿ. ಆಮೇಲೆ ಅಡ್ರೆಸ್ ಹಾಕಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡಲ್ಲಿ ಯಾವ ರೀತಿ ಅಡ್ರೆಸ್ ಇರುತ್ತೋ ಆ ಅಡ್ರೆಸ್ ಹಾಕಬೇಕಾಗುತ್ತೆ. Pin code, state, phone number, email ID ಹಾಕಬೇಕಾಗುತ್ತೆ. ಜೆಂಡರ್ ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು. ಇಲ್ಲಿ ಮಟೀರಿಯಲ್ ಮ್ಯಾರಿಡ್ ಅನ್ಮ್ಯಾರಿಡ್ ಹಾಕಬೇಕಾಗುತ್ತೆ. ಡಿವೋರ್ಸ್ ಯಾವುದಿದೆ ಅದನ್ನು ಇಲ್ಲಿ ಹಾಕ್ಬೋದು. ಇಲ್ಲಿ ನ್ಯಾಷನಾಲಿಟಿ ಇಂಡಿಯನ್ ಹಾಕಿ, ರಿಲಿಜನ್ ಹಾಕಿ, ಮದರ್ ಟಂಗ್ ಹಾಕಿ, ಇಲ್ಲಿ ಪ್ಯಾನ್ ನಂಬರ್ ಹಾಕಬೇಕಾಗುತ್ತೆ, ಆಧಾರ್ ನಂಬರ್ ಹಾಕಬೇಕಾಗುತ್ತೆ. ಕೆಟಗರಿ ನಿಮ್ದು ಯಾವುದಿದೆ ಅದನ್ನು ಟಿಕ್ ಮಾಡಿ ಇಲ್ಲಿ ತುಂಬಬೇಕಾಗತ್ತೆ. ಇಲ್ಲಿ ಅಟ್ಯಾಚ್ ಕಾಸ್ಟ್ ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದಾರೆ. ಸಂಬಂಧಪಟ್ಟಂಥ ಅದಕ್ಕೆ ಕಾಸ್ಟ್ ಸರ್ಟಿಫಿಕೇಟ್ ಹಾಕಬೇಕಾಗುತ್ತೆ. ಯಾವ ಸರ್ಟಿಫಿಕೇಟ್ ನೋಡ್ಕೊಳ್ಳಿ. ವೆದರ್ ಎಕ್ಸ್ ಸರ್ವಿಸ್ ಮಾಡಿದರೆ ಎಸ್ ಅಂತ ಹಾಕಿ, ಇಲ್ಲ ನೋ ಅಂತ ಹಾಕಿ. ಆಮೇಲೆ ವೆದರ್ ಪೊಲೀಸ್ ಸರ್ವಿಸ್ ಎಸ್ ಇದ್ರೆ ಎಸ್ ಹಾಕಿ, ಇಲ್ಲ ನೋ ಹಾಕಿ. ವೆದರ್ ವರ್ಕಿಂಗ್ ಎನಿ ಗೌರ್ಮೆಂಟ್ ಇದ್ದರೆ, ನೀವು ಆಲ್ರೆಡಿ ಗೌರ್ಮೆಂಟ್ ಅಥವಾ ಪ್ರೈವೇಟಲ್ಲಿ ಜಾಬ್ ಮಾಡ್ತಾಯಿದ್ರೆ ಎಸ್ ಅಂತ ಹಾಕ್ಬೋದು, ಇಲ್ಲಾಂದ್ರೆ ನೋ ಅಂತ ಹಾಕ್ಬೋದು. ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನ್ ಕೇಳಿದ್ದಾರೆ, ಮೆಟ್ರಿಕ್ಯುಲೇಷನ್ ಅಂತ. ಇಲ್ಲಿ SLC ಹಾಕಬೇಕಾಗುತ್ತೆ, PUCದು, Diploma ದು, graduate, post graduate, BA or equivalent, MBA or equivalent, any other ಇದು ಯಾವುದಾಗಿದೆ ಅದನ್ನು ಎಲ್ಲವನ್ನು ಫಿಲಪ್ ಮಾಡಬೇಕಾಗುತ್ತೆ ಇಲ್ಲಿ. ಆಮೇಲೆ ಫೈನಲಿ ಲ್ಯಾಂಗ್ವೇಜ್ ಮ್ಯಾಕ್ಸ್ ಅಂದರೆ ನಿಮಗೆ ಯಾವ್ಯಾವ ಭಾಷೆ ಬರುತ್ತೆ, ಓದಲಿಕ್ಕೆ, ಮಾತಾಡಲಿಕ್ಕೆ, ಬರೀಲಿಕ್ಕೆ ಯಾವುದು ಬರ್ತದೆ, English, Hindi, local speciality, mother tongue, ಅದರ ಯಾವುದಾದ್ರೂ ಹಾಕ್ಬೋದು ನೀವು. ಆಮೇಲೆ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಕೇಳಿದ್ದಾರೆ. ಎಲ್ಲಿಂದ ಎಲ್ಲಿವರೆಗೆ ಎಷ್ಟು ವರ್ಷ ವರ್ಕ್ ಎಕ್ಸ್ಪೀರಿಯನ್ಸ್ ಆಗಿದೆ ಅದನ್ನು ಕೂಡ ಇಲ್ಲಿ ನೀವು ಫಿಲಪ್ ಮಾಡಬೇಕಾಗುತ್ತೆ. ಆಮೇಲೆ ಪರ್ಟಿಕ್ಯುಲರ್ ಡ್ರೈವಿಂಗ್ ಲೈಸೆನ್ಸ್, ಇದು ಡ್ರೈವಿಂಗ್ ಲೈಸೆನ್ಸ್ ಇದ್ದವರಿಗೆ ಬರುತ್ತೆ. ಇಲ್ಲಿ ಟೈಪ್ ಆಫ್ ಲೈಸೆನ್ಸ್ ಕೊಟ್ಟಿದ್ದಾರೆ. LMV, HMV ಎರಡು ಕೊಟ್ಟಿದ್ದಾರೆ. ಇಲ್ಲಿ ಲೈಸೆನ್ಸ್ ನಂಬರ್ ಹಾಕಬೇಕಾಗುತ್ತೆ. ಡೇಟ್ ಆಫ್ ಇಶ್ಯೂ, ವ್ಯಾಲಿಡ್ ಎಲ್ಲಿವರೆಗೆ ಇದೆ ಅದನ್ನು ಹಾಕಬೇಕಾಗುತ್ತೆ. ಎರಡು ಇದ್ದರೆ ಎರಡು ಕೂಡ ಹಾಕ್ಬೋದು. ಆಮೇಲೆ ಇಲ್ಲಿ ಏರ್ಪೋರ್ಟ್ ಸರ್ವಿಸ್ ಲಿಮಿಟೆಡ್ ಅಂತ ಕೊಟ್ಟಿದ್ದಾರೆ, ಮುಂಬೈ ಅಂತ. ಇದು ಮುಂಬೈಗೆ ಸಂಬಂಧಪಟ್ಟಂಥ ಉದ್ಯೋಗ ಇದೆ. ಇಲ್ಲಿ name and address, issue bank branch ಕೊಟ್ಟಿದ್ದಾರೆ. ಡೇಟ್ ಆಫ್ ಇಶ್ಯೂ, DD ಕಟ್ಟಬೇಕಾಗುತ್ತೆ. 500 ರೂಪಾಯಿ ನೀವು DD ಕಟ್ಟಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ರಿಲೇಟಿವ್ ವರ್ಕಿಂಗ್ ಏರ್ಪೋರ್ಟ್, ನಿಮ್ಮ ರಿಲೇಟಿವ್ ಯಾರಾದರೂ ಏರ್ಪೋರ್ಟಲ್ಲಿ ವರ್ಕ್ ಮಾಡ್ತಾಯಿದ್ರೆ ಅವ್ರ ಬಗ್ಗೆ ಇಲ್ಲಿ ಮಾಹಿತಿ ಹಾಕಬೇಕಾಗುತ್ತೆ. ಲಾಸ್ಟಿಗೆ ಪ್ಲೇಸು, ಇಲ್ಲಿ ಸೈನ್ ಹಾಕಿ, ಡೇಟ್ ಹಾಕಿ ಅರ್ಜಿಯನ್ನು ತಾವು ಆಫ್ಲೈನ್ ಮೂಲಕ ಕಳಿಸ್ಬೇಕು. ಇಲ್ಲಿ ಕೆಲವೊಂದು ಮಾಹಿತಿ ಕೊಟ್ಟಿದ್ದಾರೆ, ಎಲ್ಲವನ್ನು ಓದಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಈ ಅಪ್ಲಿಕೇಶನ್ ಫಾರ್ಮ್ ಲಿಂಕನ್ನು, PDF ಲಿಂಕನ್ನು ನಮ್ಮ ವಾಟ್ಸಪ್, ಟೆಲಿಗ್ರಾಮ್ ಗ್ರೂಪಲ್ಲಿ ಶೇರ್ ಮಾಡಿರ್ತೀನಿ. ಅಲ್ಲಿಂದ ತಾವು ಡೌನ್ಲೋಡ್ ಮಾಡ್ಕೊಂಡು ಮೊದಲಿಗೆ ಒಂದು ಸಾರಿ ಸರಿಯಾಗಿ ನೋಟಿಫಿಕೇಶನ್ ಎಲ್ಲ ಓದ್ಕೊಳ್ಳಿ. ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.